ಮಾನ್ಯ ಪೊಲೀಸ್ ಅಧೀಕ್ಷಕರು ಕರ್ನಾಟಕ ಲೋಕಾಯುಕ್ತ ಕಲಬುರಗಿ ಎಸ್ಪಿ ಸಿದ್ದರಾಜು ಮಾರ್ಗದರ್ಶನದಲ್ಲಿ ಕಲಬುರಗಿ ಮಹಾನಗರ ಪಾಲಿಕೆಯ ಮೇಲೆ ಲೋಕಾಯುಕ್ತರು ಸರ್ಚ್ ವಾರೆಂಟ್ ನೊಂದಿಗೆ ದಾಳಿ ನಡೆಸಿದ್ದಾರೆ. ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆಯುತ್ತಿರುವ ಆರೋಪ ಕೇಳಿಬಂದ ಹಿನ್ನೆಲೆ ಲೋಕಾಯುಕ್ತ ಅಧಿಕಾರಿಗಳು ಸೋಮವಾರ ದಿಢೀರ್ ದಾಳಿ ನಡೆಸಿದ್ದಾರೆ. ಮಹಾನಗರ ಪಾಲಿಕೆಯ ಕಚೇರಿಯ ಹಲವು ಕಡತಗಳನ್ನ ಪರಿಶೀಲನೆ ನಡೆಸಿ ಒಟ್ಟು ಏಳು ತಂಡಗಳನ್ನ ರಚನೆ ಮಾಡಿ ಜೆರಾಕ್ಸ್ ಸೆಂಟರ್ ಸೇರಿದಂತೆ ಕಲಬುರಗಿ ಮಹಾನಗರ ಪಾಲಿಕೆಯ ಸುತ್ತಮುತ್ತಲೂ ಇರುವಂತಹ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ವಿಭಾಗಗಳ ಮೇಲೆ ಕರ್ನಾಟಕ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ವಿಶೇಷವಾದ ತಂಡ ರಚನೆ ಮಾಡಿ ದಾಳಿ ನಡೆಸಿದ್ದಾರೆ. ಮಹಾನಗರ ಪಾಲಿಕೆಯ ವಲಯ ಆಯುಕ್ತರು, ಸರ್ಕಾರಿ ಪಂಚರು, ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಹಲವು ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆಮೇಲೆ ಮೇಲೆ ಜೋರ್ನಲ್ ಇವೆಲ್ಲ ಸೀಸ್ ಮಾಡ್ಬೇಕಪ್ಪ.
ಹ್ಞೂ ಸರ್.
ಏನೋ ನೀಟಾಗಿ ಡಿಸ್ಕ್ರಿಪ್ಷನ್ ಬರ್ತದೆ. ಹಾಂ ಸರಿ. ಒಳಗಡೆ ಏನು ಅಮೌಂಟ್ ಇದೆ ಎಂಟದೆ ಅಂತ ಡಿಸ್ಕ್ರಿಪ್ಷನ್ ಬರೋ ಸೀಸ್ ಮಾಡಿ. ಇದು ಸೀರಿಯಲ್ ನಂಬರ್ ಒಂದಿದೆ.
ಏನು
ಅಲ್ವಾ?
ಯಾರಿಗೆ ಕೊಡ್ಬೇಕು ಕೊಡ್ಬೇಕು.
ಇಲ್ಲ ಸರ್, ಅದಕ್ಕೆ ಏನು ನಮ್ಮಲ್ಲಿ ವರ್ಕರ್ ಮಾಡ ಯಾರು ಕೆಲಸ
ಹಾಂ ಹೌದು, ಸಂತೋಷ್ ಆರ್ ಇ.
ಇವನೇ ಇನ್ಸ್ಪೆಕ್ಟರ್ ಸರ್.
ನಮ್ಮಲ್ಲಿ ಯಾರು ಕೆಲಸ ಮಾಡ್ತಾರ ಸರ್, ಅವ್ರ ಹೆಸರಿದೆ.
ಹಂಗಂಗೆ ಇರಲಿ, ಹಂಗಂಗೆ ಇರಲಿ. ನೀವೇನು ಕಲೆಕ್ಟ್ ಮಾಡ್ತೀರಿ ಎಷ್ಟೊಂದು?
ಸರ್. ಕನ್ಸೆಷನ್ ಇದು ಫೀಸ್ ರೀ, ಕನ್ಸೆಷನ್ ಫೀಸ್, ಆಮ್ಯಾಗ ಟ್ಯಾಕ್ಸ್ ಎಲ್ಲ ಎಲ್ಲ ಕಟ್ಟಿ ಕಲೆಕ್ಟ್ ಮಾಡ್ತೀವಿ.
ಮೇ ಬಿ ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಅಥವಾ
ಸ್ಟ್ಯಾಂಪ್ ಡ್ಯೂಟಿ ಎಷ್ಟು ಅಷ್ಟೇ. ನಾವು ಎಷ್ಟು ಮಂದಿ ಸರ್ ನಾವು ಹೊಯ್ಕೋತೀರಿ ದಿನ ಹಣ್ಣ ಒಂದು ಐವತ್ತು ಒಂದು ಸರ್ ದಿನ ಇಪ್ಪತ್ತು ಮಂದಿ ಬರ್ತಾರೆ.
ಮಾಡದೇ ಇರೋದಕ್ಕೆ ಇಲ್ಲಿ ಬರ್ತಾರೆ ಸಹಾಯ ಮಾಡಿ ಸಹಾಯ ಮಾಡಿ ಅಂತ.
ಹೋಗಿ ಹೋಗಿ ಕೇಳ್ರಿ ಅಂದ್ರೆ ಯಾರು ಕೇಳಿ ಸರ್.
ಹೌದು. ಒಂದು ಎಸ್ ಎಲ್ ಎನ್ ಐನೂರು ಐನೂರು ಐನೂರು
ಸರ್ ನೀವು ಪರ್ಮಿಷನ್ ಮಾಡ್ತಾರೆ, ಕನ್ಸ್ಟ್ರಕ್ಷನ್ ಫೀಸ್ ಮಾಡ್ತಾರೆ. ಇಲ್ಲ ತಮ್ಮ ಆಫೀಸ್ ಮಂದಿನೇ ಮಡಿನೇ ಮಾಡ್ತಾರೆ ನಮ್ಮ
ಮತ್ತೆ ಕರೆಸ್ಪಾಂಡಿಂಗ್ ವಿತ್ this ಮೂರು ಅವೆರಡು ಒಂದೇ, ಅದು ಅವೇ
ಅವೇ ಫೈಲ್ ಅವೇ.
ಒಂದರಿ ರೊಕ್ಕ ನಮಗೆ ಸಿಕ್ಕುದಾರ
ನಾವು
ರೊಕ್ಕ ತೊಗೊಂಡು ಮಾಡ್ಬೇಕಂತೇಳಿ ಆಣೆ ತಂದಾರ ಅವ್ರು. ರೊಕ್ಕ ಇಲ್ಲದೆ ಮಾಡಲ್ಲ ಅವ್ರು. ಬರ್ತಾವ ಚೀಟು ಪಾರ್ಟಿಗಳೆಲ್ಲ ಪರೀಕ್ಷೆದಾಗ ಬರ್ತಾವ ಪಾರ್ಟಿಗಳು.
ಹಾಂ, ಇವರಾ?
ಫಿಸಿಯೋಥೆರಪಿ ಮಾಡ್ತಾರೆ. ಹಾಂ, ಗಣಿ ಗಣಿ ಅಂತ ಹೇಳಿ.
ಹಿಂಗೆ ಇರಲಿ, ಇವೆಲ್ಲ ಚೆಕ್ ಮಾಡಿ, ಒಂದು ಬಿಡಬೇಡಿ ಆಯ್ತಾ? ಹಾಂ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಾನು ಬರ್ತೀನಿ. ಯಾರ್ದು ಫೋನ್ ಅದು?
ನಂದಿ.
ನೋಡಿ.
ಅವ್ರದ್ದು ಆಸ್ತಿ ನನ್ನ ಹೆಸರ್ಲಿಂತ ವರ್ಗಾವಣೆ ಆಗ್ಬೇಕು ಸರ್.
ಹಾಂ,
ನಾ ಲಾಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಏಳನೇ ತಿಂಗಳು ಅರ್ಜಿ ಕೊಟ್ಟೀನಿ ರೀ, ಇನ್ನೂ ಕೆಲಸ ಆಗಿಲ್ಲ.
ಯಾಕೆ
ಬಂದ್ರೆ ಅದೇ ಅವಾಗ ಬಾ ಇವಾಗ ಬಾ ಅಂತ ಸರ್ ಅಂತಾರೆ.
ಬೇರೆ ಏನಾರು ಹೇಳಿದಾರಾ?
ಬೇರೆ ಏನೂ ಹೇಳಿಲ್ಲ ಸರ್. ಬಂದ
ಎಷ್ಟು ದಿನದಲ್ಲಿ ಮಾಡ್ಬೇಕು ಇವ್ರ ಸೇವೆ?
ಮ್ಯಾನೇಜರ್, ಓ ಮ್ಯಾನೇಜರ್ ಸಾಹೇಬ್ರೆ.
ಭರವಸೆ ಆಗ್ಬೇಕು ಬಾಕಿ.
ನಮ್ಮ ತಾಯಿಯವ್ರ ಹೆಸರ್ಲಿಂತಿದ್ದು ಆಸ್ತಿ ನನ್ನ ಹೆಸರು ವರ್ಗಾವಣೆ ಆಗ್ಬೇಕು ಸರ್.
ನಿಮ್ಮ ಹೆಸರು ಮ್ಯೂಟೇಷನ್ ಆಗಬೇಕು.
ನಮ್ಮ ತಾಯಾರು ಹಾಂ ಡೆತ್ ಆಗ್ಯದ ಸರ್. ತಾಯರ್ನೂ ಇಲ್ಲ, ನಮ್ಮ ತಂದೆಯವ್ರನ್ನೂ ಇಲ್ಲ ಸರ್.
ಎಷ್ಟು ದಿನ ಸರ್ವಿಸ್ ಅದು? ಹಾಂ, ಒಂದು ವರ್ಷ ಆಗಿದೆಯಲ್ಲ.
ಹೌದು, ಈಗ ಬಂದು ಹೇಳ್ತಾರೆ ಸರ್ ಅವರು ನನಗೆ ಇದು ಈಗ ಕೊಟ್ಟಿವಿ.
ನಿನಗೆ ಬಂದು ಹೇಳೋದೆಲ್ಲ ನಿನ್ನ ಆಫೀಸ್ ಕಂಪ್ಲೇಂಟ್ ಕೊಡ್ತಾರಲ್ಲ, ನಿಮ್ಮ ಆಫೀಸ್ಗೆ ಅರ್ಜಿ ಕೊಡ್ತಾರಲ್ಲ, ಯಾವಾಗ ಮಾಡಬೇಕು ಅಂತ ನೋಡ್ರಿ.
ಈ ಡೇಟಿಗೆ ಕೊಟ್ಟೀನಿ ಸರ್ ನಾನು ಅಪ್ಲಿಕೇಶನ್.
ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನನ್ನ ತಾಯಿ ಇರು, ನೀನು ನೀನು ಇರು, ಒಂದು ಒಂದು ಸ್ವಲ್ಪ ಹೊತ್ತು ಇರು, ನಮ್ಮವರೆಲ್ಲ ಮಾಡ್ತಾರೆ.
ನಮ್ಮದು ಹಂಗೆ ಆಗಿದೆ ಸರ್.
ನಿಮ್ದು ಅಪ್ಲಿಕೇಶನ್ ಎಲ್ಲ ಕೊಡ್ರಿ, ಇವ್ರುಗಳಿಗೆ ಸರಿಯಾಗಿ. ನೀವೊಂದು ಅಪ್ಲಿಕೇಶನ್ ಬರೀರಿ.
ಯಾಕಂದ್ರೆ ಅವಾಗ ಸರ್ಕಾರದವರು ಮಾಫಿ ಮಾಡಿದ್ರು ಸರ್ ದಂಡ, ಅವಾಗ ಬರ್ಕೊಡ್ದು ಬರ್ಕೊಡ್ತಿದ್ರು.
ಅಪ್ಲಿಕೇಶನ್ ಜೊತೆ ಕೇಳ್ರಿ, ಅಲ್ಲ ಕೇಳ್ರಿ, ಅಪ್ಲಿಕೇಶನ್ ಜೊತೆ ನಿಮ್ಮ ಇದಿದೆಯಲ್ಲ ಏನೋ, ನಮ್ಮ ಆಫೀಸಿಗೆ ಬಂದು ಕಂಪ್ಲೇಂಟ್ ಕೊಡಿ. ಏನೋ ನಮ್ ಇದೊಂದು ಕೊಡು. ಐವನ್ ಶಾಹಿಗೆ ಎಷ್ಟು ಅಷ್ಟಿದೆ ಆಯ್ತಲ್ಲ?
ಸರ್.
ತಂದ್ಕೊಡಿ, ಇವ್ರಿಗೊಂದು ಕಾಪಿ ಕೊಡಿ. ಇವಾಗ ಅಪ್ಲಿಕೇಶನ್ ತಗೊಂಡು ಕಾಪಿ.